ಐಪಿಎಲ್ ಮಾದರಿಯಲ್ಲಿಯೇ ಬೊಮ್ಮಸಂದ್ರ ಪುರಸಭೆ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿ ಈಗಾಗಲೇ ಬೊಮ್ಮಸಂದ್ರ ಪುರಸಭೆ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಯ ಒಂದು ಮತ್ತು ಎರಡನೇ ಸೀಸನ್ನ ಕ್ರಿಕೆಟ್ ಪಂದ್ಯಾವಳಿಗಳು ಯಶಸ್ವಿಯಾಗಿ ನೆರವೇರಿದ್ದು, ಮುಂದುವರೆದ ಭಾಗವಾಗಿ ಇಂದು ಬೊಮ್ಮಸಂದ್ರ ಪುರಸಭೆ ಪ್ರೀಮಿಯರ್ ಲೀಗ್ನ ಮೂರನೇ ಸೀಸನ್ಗೆ ಗಣ್ಯರು, ಕ್ರೀಡಾಪಟುಗಳು ಚಾಲನೆ ನೀಡಿದರು. ಇನ್ನು ಬೊಮ್ಮಸಂದ್ರ ಪುರಸಭೆ ಪ್ರೀಮಿಯರ್ ಲೀಗ್ನ ಮೂರನೇ ಸೀಸನ್ನಲ್ಲಿ ಎಂಟು ತಂಡಗಳು ಆಟ ಆಡಲಿದ್ದು, ಆರು ವಾರಗಳು ಕ್ರಿಕೆಟ್ ಪಂದ್ಯಾವಳಿಯು ನಡೆಯಲಿದ್ದು, ಇಂದು ಕ್ರೀಡಾಪಟುಗಳು ಮತ್ತು ಗಣ್ಯರು ದೀಪ ಬೆಳಗುವ ಮೂಲಕ ಬೊಮ್ಮಸಂದ್ರ ಪುರಸಭೆ ಪ್ರೀಮಿಯರ್ ಲೀಗ್ನ ಮೂರನೇ ಸೀಸನ್ಗೆ ಚಾಲನೆ ನೀಡಲಾಯಿತು. ಇನ್ನು ಪಂದ್ಯಾವಳಿಯ ಅಧ್ಯಕ್ಷತೆಯನ್ನು ಬೊಮ್ಮಸಂದ್ರ ಪುರಸಭೆ ಪ್ರೀಮಿಯರ್ ಲೀಗ್ ಅಧ್ಯಕ್ಷ ಬೊಮ್ಮಸಂದ್ರ ಗುರುಪ್ರಸಾದ್ ರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಅತಿಥಿಗಳಾದ ಬಿಐಎ ಅಧ್ಯಕ್ಷ ಎ ಪ್ರಸಾದ್ ರವರು, ಬೊಮ್ಮಸಂದ್ರ ಪುರಸಭೆ ಸದಸ್ಯರಾದ ಚಲಪತಿರವರು, ಬೊಮ್ಮಸಂದ್ರ ಪುರಸಭೆ ಅಧ್ಯಕ್ಷರಾದ ಗೋಪಾಲ್, ಬೊಮ್ಮಸಂದ್ರ ಪುರಸಭೆ ಪ್ರೀಮಿಯರ್ ಲೀಗ್ನ ಕಾರ್ಯದರ್ಶಿ ಶಂಕರನ್, ಬೊಮ್ಮಸಂದ್ರ ಮುರುಗೇಶ್, ಬೊಮ್ಮಸಂದ್ರ ಗ್ಯಾಲಕ್ಸಿ ಎಲೆವೆನ್ಸ್ ತಂಡದ ಮಾಲೀಕರಾದ ಕೀರ್ತಿಕ್, ಬೊಮ್ಮಸಂದ್ರ ರಾಯಲ್ ಚಾಲೆಂಜರ್ಸ್ ತಂಡದ ಮಾಲೀಕರಾದ ಪುನೀತ್ ಪ್ರಸಾದ್, ಬೊಮ್ಮಸಂದ್ರ ಡಿಸಿ ಪ್ರಾತರ್ಸ್ ತಂಡದ ಮಾಲೀಕರಾದ ದಿಲೀಪ್ ಚಲಪತಿ, ಬೊಮ್ಮಸಂದ್ರ ಲಾಯರ್ಸ್ ಚಾಂಪ್ಸ್ ತಂಡದ ಮಾಲೀಕರಾದ ಶ್ರೀಧರ್ ಅಂಡ್ ಮಂಜುನಾಥ್, ಕಿತ್ತಗಾನಹಳ್ಳಿ ಎಲ್ಜಿಎಫ್ ಟಸ್ಕರ್ಸ್ ತಂಡದ ಮಾಲೀಕರಾದ ಆನಂದ್ ಬಾಬು, ಕಿತ್ತಗಾನಹಳ್ಳಿ ರೈಸರ್ಸ್ ಸ್ಟಾರ್ಸ್ ತಂಡದ ಮಾಲೀಕರಾದ ಪವನ್, ಬನಹಳ್ಳಿ ರೆನಿಗೇಡ್ಸ್ ತಂಡದ ಮಾಲೀಕರಾದ ಲಿಖಿತ್, ಬನಹಳ್ಳಿ ವಾರಿಯರ್ಸ್ ತಂಡದ ಅಧ್ಯಕ್ಷ ತಿಮ್ಮಾರೆಡ್ಡಿ, ಕ್ರೀಡಾಭಿಮಾನಿಗಳಾದ ಕಿತ್ತಗಾನಹಳ್ಳಿ ರಘು, ಬನಹಳ್ಳಿ ಅಭಿ ಮತ್ತು ಕ್ರೀಡಾಪಟುಗಳು ಭಾಗವಹಿಸಿದರು.
ಫಸ್ಟ್ ಬಾಲ್ ಅಲ್ಲಿ ಯಾರ್ಕರ್ ಡೆಲಿವರಿಯಲ್ಲಿ ಕಾಲ್ಗೆ ಹಾಕಿಂದ ಮೂರನೇ ಚೆಂಡು ಲೆವೆನ್ ಟು ಅನಿಲ್. ಒಂದು ಸ್ಲೋ ಶಾರ್ಟ್ ಬಾಲ್ ಅಲ್ಲಿ ಎರಡನೇ ಚಾನ್ಸಸ್ ಪುನಃ ಮೂರನೇ ಚೆಂಡು dot ball. Back to back three dot balls ಆಗಿದೆ ಅಲ್ಲಿ. ಫೋರ್ತ್ ಬಾಲ್ ಒಳ್ಳೆ ಗುಡ್ ಡೆಲಿವರಿ ಅದು. ಒಂದು ಶಾರ್ಟ್ ಪಿಚ್ ಡೆಲಿವರಿ ಅದು. ಒಂದು ಬಿಗ್ ಶಾಟ್ ಅವರ ಪ್ರಯತ್ನ ಹೆಚ್ಚಾಗಿ ಫೈನ್ ಲೆಗ್ ಹೋಗಿದೆ ಅಂಡ್ ಈಸಿಯಾಗಿ ಟೂ ರನ್ಸ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ ಇಲ್ಲಿ. ಒಳ್ಳೆ ಟ್ರಯಲ್ ಕೀಪರ್ ಕಡೆಯಿಂದ ಅವ್ರ ಕಡೆಯಿಂದ ಮೊದಲನೇ ಚೆಂಡು ಒಂದು ಸ್ಲಾಟ್ ಬಾಲ್ ಅಂತ ಹೇಳ್ಬೋದು. ಫೀಲ್ಡ್ ಮಿಸ್ ಅಲ್ಲಿ ವೆಂಕಟರಮಣ ಕಡೆಯಿಂದ. ಒಂದು ಬಿಗ್ ಶಾಟ್ ಅವರ ಪ್ರಯತ್ನ, ಒಳ್ಳೆ ಫೀಲ್ಡಿಂಗ್ ಅಲ್ಲಿ ಸ್ಟ್ರೈಕ್ ಅಲ್ಲಿ ಸ್ವಿಚ್ ಹಿಟ್ ಅಲ್ಲಿ ಬಿಗ್ ಶಾಟ್ ಅವರ ಪ್ರಯತ್ನ. ನಾಲ್ಕು ರನ್ ತಂಡಕ್ಕೆ ಲೆಫ್ಟ್ ಅಲ್ಲಿ ತಿರುಗಿ.
ಇವತ್ತಿನ ದಿನ B P P L season ಮೂರರ ಇನಾಗ್ರೇಷನ್ ಇತ್ತು. ಇದರಲ್ಲಿ ಎಂಟು ತಂಡಗಳು ಪಾರ್ಟಿಸಿಪೇಟ್ ಮಾಡ್ತಿದ್ವೆ. ಅದರಲ್ಲಿ ನಾಲ್ಕು ತಂಡ ಬೊಮ್ಮಸಂದ್ರದಿಂದ, ಎರಡು ತಂಡ ಕಿತ್ಕನಹಳ್ಳಿಯಿಂದ, ಎರಡು ತಂಡ ಬನಹಳ್ಳಿಯಿಂದ. ಲಾಸ್ಟ್ ಎರಡು ಸೀಸನ್ ಕೂಡ ತುಂಬ ಚೆನ್ನಾಗಿ ಕೂಡಿ ಬಂದು ಯುವಕರಿಗೆ ಆಡುವ ಆಸೆ, ಇಚ್ಛೆ, ಇಚ್ಛಾಶಕ್ತಿ ಜಾಸ್ತಿ ಆಗ್ತಾ ಅದಕ್ಕೆ ಸೀಸನ್ ತ್ರೀ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲರೂ ಆಸ್ ಸಿಕ್ಕಾಪಟ್ಟೆ ಖುಷಿಯಿಂದ ಆ- ಆಡ್ತಾ ಇದ್ದಾರೆ. ತಂಡಗಳಿಗೂ ಆಲ್ the best ಹೇಳ್ತಾ, ಈ ಒಂದು ಕಾ- ಕಾರ್ಯಕ್ರಮಕ್ಕೆ ಸಹ ಕೊಟ್ಟ ಸಹಕಾರ ಕೊಟ್ಟಂಥ ನಮ್ಮ ಬೊಮ್ಮಸಂದ್ರ ಪುರಸಭೆ ಎಲ್ಲ ಪ್ಲೇಯರ್ಸ್ಗೆ ಮತ್ತು ಎಲ್ಲ ಟೀಮ್ ಓನರ್ಸ್ಗೆ ಮತ್ತು ನಮ್ಮ ಪ್ರಸಾದ್ ಸರ್ ಅವರು ಮತ್ತು ಮತ್ತು ನಮ್ಮ ಅಧ್ಯಕ್ಷರು ಗೋಪಾಲ್ ಅವರಿಗೆ ಯಾರಿಗೂ ಧನ್ಯವಾದಗಳು ತಿಳಿಸ್ತೀನಿ.
ಏನು ಈ ದಿನ ಬೊಮ್ಮಸಂದ್ರ ಪುರಸಭೆ ವ್ಯಾಪ್ತಿನಲ್ಲಿ ಬೊಮ್ಮಸಂದ್ರ ಪುರಸಭಾ ಪ್ರೀಮಿಯರ್ ಲೀಗ್ ಅಂತ ಏನು ಇವತ್ತು ನಡೆಸ್ತಾ ಇದ್ದೀವಿ, ಇದು ಆನೇಕಲ್ ತಾಲೂಕಿನಲ್ಲೇ ಪ್ರತಿಷ್ಠಿತ ಟೂರ್ನಿಮೆಂಟ್ ಅಂತ ನಾವು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಇದು ಒಂದು ಕ್ವಾಲಿಟಿ ಯಾವ ಥರ ಇದೆ ಅಂದರೆ, ನಾವು ಆನೇಕಲ್ ತಾಲೂಕಿನ ಜನತೆ ಪೂರ್ತಿ ಲೈವ್ನ ನೋಡ್ಬೋದು. ಆ, ಅದೇ ಥರ ಲೈವ್ ಕವರೇಜ್ಗೆ ತುಂಬ ಶ್ರಮಪಟ್ಟು ನಮ್ಮ ಗುರುಪ್ರಸಾದ್ ಅವರಾಗಿರ್ಬೋದು, ನಮ್ಮ ಟೂರ್ನಿಮೆಂಟ್ನ ಆಯೋಜಕರಾದಂಥ ಗುರುಪ್ರಸಾದ್ ಅವ್ರನ್ನ ಈ ಟೂರ್ನಿಮೆಂಟ್ಗೆ ಏನು ಅಧ್ಯಕ್ಷರಾಗಿ ಆ, ಬೊಮ್ಮಸಂದ್ರ ಪುರಸಭೆಯಲ್ಲಿರುವಂಥ ಎಲ್ಲ ಆ, ನಮ್ಮ ಲೀಡರ್ಗಳೆಲ್ಲ ಸೇರಿ ಅವ್ರನ್ನ ಅಧ್ಯಕ್ಷರನ್ನಾಗಿ ಮಾಡಿರ್ತೀರಿ. ಈ ಟೂರ್ನಿಮೆಂಟ್ಗೆ ಅವರು ಸುಸಜ್ಜಿತವಾಗಿ ಈ ಟೂರ್ನಿಮೆಂಟ್ನ ಆಯೋಜನೆ ಮಾಡಿರ್ತಾರೆ. ಲಾಸ್ಟ್ ಎರಡು ಸೀಸನ್ಗಳು ಕೂಡ ಏನು ತುಂಬ ಚೆನ್ನಾಗಿ ಯಶಸ್ವಿಯಾಗಿ ಮೂಡಿ ಬಂದಿರ್ತೈತೆ. ಅದೇ ಥರನೇ ಈ ಸರ್ತಿನೂ ಬರಲಿ ಅಂತೇಳಿ ನಾನು ಆ ದೇವ್ರನ್ನ ಬೇಡ್ಕೊಳ್ತಾ, ಹಾಗೆ ಗುರುಪ್ರಸಾದ್ ಮತ್ತು ಅವ್ರ ತಂಡಕ್ಕೆ, ಆ, ಗುರುಪ್ರಸಾದ್ ಮತ್ತು ಅವರ ಏನು ಆಯೋಜಕರು ಇದ್ದಾರೆ, ಅವ್ರ ತಂಡಕ್ಕೆ ನಾನು ಶುಭ ಕೋರೋಕ್ಕೆ ಇಚ್ಛೆ ಪಡ್ತೀನಿ. ಹಾಗೆ ಏನು ನಾನು ಈ ಸರ್ತಿ ಲಾಸ್ಟು ಎರಡು ಸೀಸನ್ನಲ್ಲೂ ಕೂಡ ಬೊಮ್ಮಸಂದ್ರ ಪುರಸಭೆ ಪ್ರೀಮಿಯರ್ ಲೀಗ್ನಲ್ಲಿ ಆರ್ ಸಿ ಬಿನ ಪ್ರತಿನಿಧಿಸ್ತಾ ಇದ್ದೆ. ಈ ಸರ್ತಿ ಕೂಡ ನಾನು ಆರ್ ಸಿ ಬಿನ ಪ್ರತಿನಿಧಿಸ್ತಾ ನಾನೇ ಕ್ಯಾಪ್ಟನ್ ಆಗಿ ಈ ವರ್ಷವೂ ಮುಂದುವರಿತಾ ಇದ್ದೀನಿ. ಆ, ನಮ್ಮ ಮಾಲೀಕರಾದಂಥ ಪುನೀತ್ ಅವರು, ಆ, ಪುನೀತ್ ಪ್ರಸಾದ್ ಅಂತ ಅವರು ಕೂಡ ಈ ಸರ್ತಿ ಪ್ಲೇಯಿಂಗ್ ಲೆವೆನಲ್ಲಿದ್ದಾರೆ. ನಮ್ಮ ಟೀಮ್ಗೆ ನಾವು ಈ ಸರ್ತಿ ಆರ್ ಸಿ ಬಿನೇ ಗೆಲ್ಲಿ ಅಂತೇಳಿ ನಾನು ನಮ್ಮ ತಂಡದ ಮಾಲೀಕರಿಗೆ ಗೆಲ್ಸ್ಕೊ ಬರ್ತೀವಿ ಅಂತೇಳಿ ಆಶ್ವಾಸನೆ ಕೊಡ್ತಾ ಇದ್ದೀನಿ.
ಎಲ್ಲರಿಗೂ ಶುಭೋದಯ. ಏನು ಈ ಬಿ ಪಿ ಪಿ ಎಲ್ ಮೂರನೇ ಸೀಸನ್ನು ಪ್ರಾರಂಭ ಮಾಡಿದ್ದೀರಿ. ಇವತ್ತು ಇನಾಗ್ರೇಷನ್ ಫಸ್ಟ್ ಮ್ಯಾಚ್ ನಡೀತಾ ಇದೆ. ಸೊ ಎಲ್ಲ ತಂಡ, ಎಂಟು ತಂಡಗಳಿದ್ದಾವೆ. ಎಲ್ಲರಿಗೂ ಆಲ್ the best ಹೇಳ್ತಾ, ಎಲ್ಲರೂ ಚೆನ್ನಾಗಿ ಆಡಲಿ, ಎಲ್ಲರೂ ಹುಷಾರಾಗಿ ಆಡ್ರಿ. ಎಲ್ಲ ಯಾವುದೇ ಥರ ತೊಂದರೆಗಳು ಮಾಡ್ಕೊಂಡಿರ, ಒಳ್ಳೆ ಡಿಸಿಷನ್ಸ್, ಅಂಪೈರ್ ಡಿಸಿಷನ್ಸ್ ಮೇಲೆ ಎಲ್ಲ ಕ್ರೀಡಾ ಮನೋಭಾವದಿಂದ ಎಲ್ಲ ಏನೇ ಒಂದು ಡಿಸಿಷನ್ಸ್ ಇದ್ರೂ ಅಗ್ರಿ ಮಾಡಿಕೊಂಡು ಹೋಗ್ಲಿ. ಯಾವುದೇ ಥರ ಮಿಸ್ಟೇಕ್ಸ್ ಆಗ್ದಿರ ಟೂರ್ನಮೆಂಟ್ ಚೆನ್ನಾಗಾಗಿ ನಮ್ಮ ಆನೇಕಲ್ ತಾಲೂಕಲ್ಲಿ ಒಂದು one of the best tournament ಅಂತ ನಾವು ಎಲ್ಲರೂ ನಮಗೆ ಬಿರುದು ಕೊಟ್ಟಿದ್ದಾರೆ. ಅದೇ ಥರ ಇನ್ನೂ ಮುಂದಕ್ಕೆ ಇನ್ನೂ ಚೆನ್ನಾಗಿ ಮಾಡ್ತಾ ಹೋಗ್ತಾ ಇರ್ತೀರಿ. ಈ ಸರಿ ಲೈವ್ ಕೊಟ್ಟಿದ್ದೀರಿ. ಪ್ರತಿ ಆನೇಕಲ್ ತಾಲೂಕಲ್ಲಿರೋ ಯಂಗ್ಸ್ಟರ್ಸು, ನಮ್ಮ ತಾಲೂಕಲ್ಲಿರೋ ಎಲ್ಲರೂ ನೋಡೋಕ್ಕೆ, ಕ್ರಿಕೆಟ್ ಯಾರಿಗೆಲ್ಲ ಹುಚ್ಚಿದೆ ಅವ್ರಿಗೆಲ್ಲ ನೋಡೋದಕ್ಕೆ ಒಂದು ಲೈವ್ ಮಾಡಿದ್ದೀರಿ. ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best.
ಬೊಮ್ಮಸಂದ್ರ ಪುರಸಭೆ ಪ್ರೀಮಿಯರ್ ಲೀಗ್ ಮೂರನೇ ಆವೃತ್ತಿ ಇವತ್ತು ಚಾಲನೆಗೊಂಡಿದೆ. ಸೊ ಈ ಟೂರ್ನಮೆಂಟನ್ನು ಗುರುಪ್ರಸಾದ್ ಮತ್ತು ಶಂಕರನ್ ಮತ್ತು ಅವರೆಲ್ಲ ತಂಡದವರು ತುಂಬ ಸುಸಜ್ಜಿತವಾಗಿ, ಅಚ್ಚುಕಟ್ಟಾಗಿ ನಮಗೆ ನೆರವೇರಿಸ್ಕೊಡ್ತಾ ಇದ್ದಾರೆ. ಪ್ಲಸ್ ಒಂದು ಒಳ್ಳೆ ನಮಗೆ ಒಂದು ವರ್ಲ್ಡ್ ಕ್ಲಾಸ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಅವರು. ಸೊ ಯಾವುದೇ ರೀತಿಯಾದ ಭೇದ ಭಾವ ಮಾಡಿದ್ರೆ ಎಲ್ಲ ಟೀಮ್ಗೂ ಒಂದೇ ರೀತಿ ನಡೆಸ್ಕೊಂಡು ತುಂಬ ಚೆನ್ನಾಗಿ ಟೂರ್ನಮೆಂಟ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಟೀಮ್ ಬಂದ್ಬಿಟ್ಟು ಬೊಮ್ಮಸಂದ್ರ ಡಿ ಸಿ ಪ್ಯಾಂಥರ್ಸ್ ಅಂತ. ಸೊ ಇದು ಮೂರನೇ ಆವೃತ್ತಿಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲ ಎಂಟು ತಂಡಗಳು, ಬನ್ನಳ್ಳಿಯಿಂದ ಎರಡು, ಕಿತ್ಕನಹಳ್ಳಿಯಿಂದ ಎರಡು, ಬೊಮ್ಮಸಂದ್ರದಿಂದ ನಾಲ್ಕು. ಸೊ ಎಲ್ಲ ತಂಡಗಳಿಗೂ ಒಳ್ಳೇದಾಗಲಿ. May the best team win ಅಷ್ಟೇ. Thank you.
ಸತತವಾಗಿ ಮೂರನೇ season, B P P L ಮೂರನೇ ಸೀಸನ್ನು ಇವತ್ತು ಸ್ಟಾರ್ಟ್ ಆಗಿದೆ. ಇದನ್ನು ನಡೆಸ್ಕೊಟ್ಟಂತಹ ಗುರುಪ್ರಸಾದ್ ಅವ್ರಿಗೆ ತುಂಬ ಧನ್ಯವಾದಗಳು. ಹಾಗೂ ಆ, ಇದ್ರ ಮೂಲಕ ನಾನು ಹೇಳೋದು, ಎಲ್ಲ ಟೀಮ್ಗಳಿಗೂ ನಾನು ಆಲ್ the best ಹೇಳ್ತಾ, ಹಾಗೂ ಬನ್ನಳ್ಳಿಯಿಂದ ಎರಡು ಟೀಮು ನಾವು ಪಾರ್ಟಿಸಿಪೇಟ್ ಮಾಡ್ತಾಯಿದ್ರಿ. ಆ ಎರಡೂ ಟೀಮ್ಗೂ ಎರಡರಲ್ಲಿ ಯಾವುದಾದ್ರೂ ಒಂದು ಟೀಮು ಕಪ್ ಹೊಡಿಲೇಬೇಕು ಅಂತ ನಾವು ಸಿದ್ಧವಾಗಿ ನಾವು ಬಂದಿದ್ರಿ. ಎಲ್ಲ ಟೀಮ್ಗಳಿಗೂ ಆಲ್ the best.
ನಾವು I P L ಮ್ಯಾಚ್ಗಳೆಲ್ಲ ನೋಡಿಕೊಂಡು ಯುವಕರಿಗೆಲ್ಲ ಇಂಟ್ರೆಸ್ಟ್ ಆಗಿರುತ್ತೆ. ಆ, ಅದೇ ಥರ ಒಂದು ಎಲ್ಲರಿಗೂ ಈ ಥರ ಟೂರ್ನಮೆಂಟಲ್ಲಿ ಆಡಬೇಕು ಅಂತ ಎಲ್ಲರಿಗೂ ಆಸೆ ಇತ್ತು. ಅದೇ ಥರ ಯೋಚನೆ ಮಾಡಿ ನಮ್ಮ ಗುರುವಣ್ಣ ಅವರು ಸತತ ಮೂರನೇ ಬಾರಿ ಇದನ್ನು ಟೂರ್ನಮೆಂಟ್ ಅವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದು ಎಂಟು ಟೀಮ್ಗೆ ಚಾನ್ಸ್ ಕೊಟ್ಟಿದ್ದಾರೆ. ಅದೇ ಥರ ಬನಹಳ್ಳಿಯಲ್ಲಿ ಎರಡು ಟೀಮ್ಗೆ, ಕಿತ್ತಗಾನಹಳ್ಳಿ ಎರಡು ಟೀಮ್ಗೆ, ಹಾಗೆ ಬೊಮ್ಮಸಂದ್ರದಲ್ಲಿ ನಾಲ್ಕು ಟೀಮ್ ಇದ್ದಾರೆ. ಆ, ಅದು ಈ ಸರಿ ವಿಶೇಷ ಏನಂದ್ರೆ, ಈ ಸರಿ ಲೈವ್ ನಡೆಸ್ತಾ ಇರೋ ಅವಶ್- ಅವಕಾಶ ಮಾಡಿಕೊಟ್ಟು, ಎಲ್ಲ ಎಲ್ಲ ಮ್ಯಾಚ್ ಲೈವ್ ಇರೋದ್ರಿಂದ ಎಲ್ಲ ಪ್ರೇಕ್ಷಕರಿಗಾಗಲಿ, ನಮ್ಮ ಊರ್ ಕಡೆಯಿಂದನೂ ಎಲ್ಲರೂ ಸೋಷಿಯಲ್ ಮೀಡಿಯಾಯಿಂದ ತುಂಬ ಸಪೋರ್ಟ್ ಬರ್ತಾ ಇದೆ.